ಹಾಯ್ ಫ್ರೆಂಡ್ಸ್, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ರಾಜ್ಯ ಸರ್ಕಾರದಿಂದ ಏಳನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಲಿದ್ದಾರೆ ಮಹಿಳೆಯರ ಬ್ಯಾಂಕ್ ಖಾತೆಗೆ. ಈಗಾಗಲೇ ಇಪ್ಪತ್ತು ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಜಮಾ ಮಾಡಲಾಗಿದೆ. ಇನ್ನುಳಿದ ಏಯ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಹಣ ಜಮಾ ಮಾಡುವುದು ಬಾಕಿ ಇದೆ. ಅಂಥ ಒಂದು ಮಹಿಳಾ ಅಭ್ಯರ್ಥಿಗೆ ಇವತ್ತು ಮತ್ತು ನಾಳೆ ಗೃಹಲಕ್ಷ್ಮಿ ಏಳನೇ ಕಂತಿನ ಹಣ ಜಮಾ ಮಾಡಲಾಗುವುದು ಎಂದು ಕೇಂದ್ರ ಸರ್ಕಾರದಿಂದ ಮಹತ್ವದ ಆದೇಶ ಹೊರಡಿಸಿದ್ದಾರೆ. ಈ ಒಂದು ಇಪ್ಪತ್ತೊಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಹಣ ರಿಲೀಸ್ ಮಾಡ್ ಮಾಡ್ತಾ ಇದ್ದಾರಂತೆ ಹೇಳಲಾಗಿದೆ. ನೋಡಿ ಸ್ನೇಹಿತರೆ, ಆದಷ್ಟು ನಿಮಗೆ ಏಳನೇ ಕಂತು ಹಣ ಬಂದಿಲ್ಲ ಅಂದರೆ ಈ ಒಂದು ವಿಡಿಯೋ ಕೊನೆ ತನಕ ನೋಡಿ. ನೀವೇನು ಅರ್ಧ ತನಕ ನೋಡಿದರೆ ಪೂರ್ತಿ ವಿಷಯ ನಿಮಗೆ ಗೊತ್ತಾಗುವುದಿಲ್ಲ ಫ್ರೆಂಡ್ಸ್. ಯಾವ್ಯಾವ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ಏಳನೇ ಕಂತಿನ ಹಣ ಜಮಾ ಬಿಡುಗಡೆ ಮಾಡಲಾಗುತ್ತಿದೆ ಅಂದರೆ ನೋಡಿ, ನಾವು ಯಾವುದೇ ರೀತಿ ಫೇಕ್ ನ್ಯೂಸನ್ನು ಕೊಡಲ್ಲ. ಇಲಾಖೆಯಿಂದ ಬಂದಂಥ, ಸರ್ಕಾರದಿಂದ ಬಂದಂಥ ನ್ಯೂಸನ್ನೇ ನಿಮ್ಮ ಮುಂದೆ ಹೇಳುತ್ತೇನೆ ಫ್ರೆಂಡ್ಸ್. ಇಂಥ ಚಾನಲನ್ನು ಇನ್ನೂ ಕೂಡ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಸಬ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತದೆ. ಬನ್ನಿ ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಬಂದಂಥ ಒಂದೊಂದನ್ನು ಡೀಟೇಲ್ಸ್ ಆಗಿ ತಿಳಿಸಿಕೊಡುತ್ತೇನೆ. ಇಲ್ಲಿ ನೋಡಿ, ಮೊದಲನೇದಾಗಿ ಆರನೇ ಕಂತು ಬಂದಿಲ್ಲ ಅಂದರೆ ಟೆನ್ಷನ್ ತೊಗೋಬೇಡಿ ಫ್ರೆಂಡ್ಸ್. ಆರನೇ ಕಂತು ಮತ್ತು ಏಳನೇ ಕಂತು ಟೋಟಲ್ ಆಗಿ ಒಮ್ಮೆಗೆ ಜಮಾ ಆಗಲಿದೆ. ಸರ್ಕಾರದಿಂದ ಹಣ ಹಾಕ್ತಿದ್ದಾರೆ. ಆರನೇ ಕಂತು ಮತ್ತು ಏಳನೇ ಕಂತು ಎರಡು ಟೋಟಲ್ ಕೂಡಿ ನಾಲ್ಕು ಸಾವಿರ ಜಮಾ ಆಗಲಿದೆ ಫ್ರೆಂಡ್ಸ್. ನಿಮಗೆ ಇನ್ನೂ ಹಣ ರಿಲೀಸ್ ಆಗಿಲ್ಲ ಅಂದರೆ ಆರನೇ ಕಂತು ಮಾರ್ಚ್ ಏಳನೇ ತಾರೀಕು ತನಕ ವೇಟ್ ಮಾಡಿ ಫ್ರೆಂಡ್ಸ್. ಅಲ್ಲಿ ತನಕ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ರಿಲೀಸ್ ಮಾಡ್ತಾ ಇದ್ದಾರೆ. ಮತ್ತು ನಾಳೆ ಈ ಒಂದು ಜಿಲ್ಲೆಗೆ ಸಂಬಂಧಪಟ್ಟ ಏಳನೇ ಕಂತು ಹಣ ರಿಲೀಸ್ ಆಗ್ತಾ ಇದೆ. ಅವು ಯಾವ್ಯಾವ ಅಂತ ಜಿಲ್ಲೆಗಳ ಹೆಸರು ಒಂದೊಂದಾಗಿ ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್. ಇಲ್ಲಿ ಮೊದಲನೇದಾಗಿ ಬೆಳಗಾವಿ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಬೀದರು, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ, ಬಾಗಲಕೋಟ, ಧಾರವಾಡ, ಹಾವೇರಿ, ಕೊಪ್ಪಳ, ಚಿತ್ರದುರ್ಗ, ಯಾದಗಿರಿ ಜಿಲ್ಲೆ, ಉತ್ತರ ಕನ್ನಡ, ರಾಮನಗರ, ಮಂಡ್ಯ, ಮೈಸೂರು, ಹಾಸನ, ಕೊಡಗು, ಬೀದರ್ ಮತ್ತು ಬೆಂಗಳೂರು ನಗರ ಮತ್ತು ಕೋಲಾರ. ಇಷ್ಟು ಜಿಲ್ಲೆಗೆ ಸಂಬಂಧಪಟ್ಟಂತೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಆದಷ್ಟು ಬೇಗ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ಚೆಕ್ ಮಾಡ್ಕೋತಾ ಇರಿ ಫ್ರೆಂಡ್ಸ್. ನಿಮಗೂ ಕೂಡ ಹಣ ಬಂದೇ ಬರುತ್ತೆ. ಕೆಲವು ಮಹಿಳಾ ಅಭ್ಯರ್ಥಿಗೆ ಬ್ಯಾಂಕಿನ ಪ್ರಾಬ್ಲಮ್ ಏನಾದರೆ ಈ ಕೆ ವೈ ಸಿ ಆದರೂ ಏನು ಪ್ರಕ್ರಿಯೆ, ಕೆಲವು ಮಹಿಳೆಯರಿಗೆ ಎಸ್ ಎಮ್ ಎಸ್ ಬರ್ತಾ ಇಲ್ಲ. ಬ್ಯಾಂಕ್ನಲ್ಲಿ ಹಣ ಬಂದಿರುತ್ತೆ, ಆದರೆ ಎಸ್ ಎಮ್ ಎಸ್ ಬರ್ತಾ ಇಲ್ಲ. ಬ್ಯಾಂಕಿನೊಂದು ಸಮಸ್ಯೆ ಆಗಿಬಿಟ್ಟಿದೆ. ಆದಷ್ಟು ನೀವೇ ಹೋಗಿ ಒಂದ್ಸರಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ಚೆಕ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಹಣ ಬಂದಿರುತ್ತೆ ಫ್ರೆಂಡ್ಸ್. ನೋಡಿ, ಇದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೊತಿದ್ದೀನಿ. ಆರನೇ ಕಂತು ಜಮಾ ಆಗಿಲ್ಲ ಅಂದರೆ ಮತ್ತು ಐದನೇ ಕಂತು ಜಮಾ ಆಗಿಲ್ಲ ಅಂದರೆ ಆದಷ್ಟು ಈ ಕೆ ವೈ ಸಿಯನ್ನು ಮಾಡಿಸಿ ಫ್ರೆಂಡ್ಸ್. ಇದರ ಜೊತೆಗೆ ನಾಲ್ಕನೇ ಕಂತು ಜಮಾ ಆಗಿಲ್ಲ ಅಂದರೆ ಈ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಆದಷ್ಟು ಜಮಾ ಆಗುತ್ತೆ. ನೋಡಿ, ಅರ್ಥ ಆಗಿದೆ ಅಂತ ಅನ್ಕೋತಿದ್ದೀನಿ.
ಏನಾದರೂ ಡೌಟ್ ಇದ್ದರೂ ಕೂಡ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. Thank you friends, ನಮಸ್ಕಾರ.